ಏನು ಹಾಗೆ ನೋಡ್ತಾ ಇದ್ದೀರಿ? ಸಿಟ್ಟು ಬಂದುಬಿಡ್ತಾ? ಯಾರು ರಸ್ತೆ ದಾಟುತ್ತಾ ಇರೋದು? ನಾವಂದರೂ ಶಾಲೆಗೆ ಹೋಗೋ ಹುಡುಗರು. ಶಾಲೆಯಿಂದ ಹೊರಗೆ ಬಂದು ಆಟದ ಮೈದಾನ ದಾಟಿ ಪಕ್ಕದ ರಸ್ತೆ ದಾಟಿದರೆ ನಮಗೆ ಬೇಕಾದ ಸಾಮಾನೆಲ್ಲ ಸಿಗುವ ಅಂಗಡಿ ಇದೆ. ಅಲ್ಲಿಗೆ ಹೋಗಿ ಬಣ್ಣದ ಪೆನ್ಸಿಲ್ಲೋ ರಬ್ಬರೋ ಹೊಳೆಯುವಂಥ ಪುಟ್ಟ ಪ್ಲಾಸ್ಟಿಕ್ ಬಾಲೋ ಕೊಂಡ್ಕೊಂಡು ಬರೋಣ ಅಂದರೆ, ನೀವು ಮಕ್ಕಳು ರಸ್ತೆ ದಾಟಿ ಹಾಗೆ ಹೋಗೋದು ಸರಿಯಲ್ಲ, ವಾಹನವೇನಾದರೂ ವೇಗವಾಗಿ ಬಂದು ಅಪಘಾತ ಆದರೆ ಅನ್ನುತ್ತಾರೆ. ನಮಗೇ ರಸ್ತೆ ದಾಟಲು ಅವಕಾಶ ಕೊಡಲು ದೊಡ್ಡವರು ಹಿಂದೆ ಮುಂದೆ ನೋಡ್ತಾರೆ ಎಂದೇ ಎಲ್ಲ ಅಂದ್ಕೊಳ್ತಾ ಇದ್ದೀರಾ? ಇನ್ನು ಕಪ್ಪೆಗೇನೋ ರಸ್ತೆ ದಾಟುವ ಕೆಲಸ ಅಂತ ನಿಮಗೆ ಅನಿಸಿರ್ಬೇಕಲ್ವಾ? ಸರಿ ಸರಿ, ನೀವು ಸರಿಯಾಗಿ ಆಲೋಚನೆ ಮಾಡಿರ್ತೀರಿ. ಆದರೆ ನಿಮ್ಮ ಕಷ್ಟ ಸುಖ ಎಲ್ಲ ನಿಮ್ಮ ಗೆಳೆಯ ಹತ್ತಿರ ಹೇಳಿ ಹಂಚಿಕೊಳ್ಳುತ್ತೀರಿ. ಹಾಗಾಗಿ ನಿಮ್ಮ ಕಷ್ಟ ಕೆಲವು ಸಾರಿ ದೊಡ್ಡವರಿಗೂ ಗೊತ್ತಾಗಿ ಏನೇನೋ ಪರಿಹಾರಕ್ಕೆ ಎಳೆಯುತ್ತಾರೆ. ಆದರೆ ನಾವು ಕಪ್ಪೆಗಳು, ಇಲಿಗಳು, ಹಾವುಗಳು, ಏಡಿಗಳು ಎಲ್ಲ ನಮ್ಮ ಕಷ್ಟ ಹೇಗೆ ಹೇಳ್ಕೊಳ್ಳೋದು ಹೇಳಿ? ಆದರೂ ನೀವು ಮಕ್ಕಳು ತುಂಬ ಜಾಣರು. ಪ್ರೀತಿಯಿಂದ ಮೋಡ ನೋಡಿ ಅದಕ್ಕೆ ಖುಷಿ ಆಗೋ ಹಾಗೆ ಹಾಡ್ತೀರಿ. ಮರವನ್ನು ಪ್ರೀತಿ ಮಾಡ್ತಾ ಅದಕ್ಕೆ ಗೊಬ್ಬರ ನೀರು ಹಾಕಿ ಖುಷಿ ಪಡಿಸ್ತೀರಿ. ಅಷ್ಟೇ ಅಲ್ಲ, ಚಿಟ್ಟೆಯನ್ನು ಕಂಡ್ರೆ ಚಿಟ್ಟೆ ಸಂಗಡ, ಹಕ್ಕಿಯನ್ನು ಕಂಡ್ರೆ ಹಕ್ಕಿಯ ಜೊತೆಯಲ್ಲಿ, ದನಗಳು ಸಿಕ್ಕರೆ ಅವುಗಳ ಒಟ್ಟಿಗೆ ಎಲ್ಲ ಮಾತನಾಡುವುದು ನಿಮಗೆ ಗೊತ್ತು. ನೀವು ಹೂವು, ಹಣ್ಣು, ಗೊಂಬೆ ಸಂಗಡ ಎಲ್ಲ ಮಾತಾಡುತ್ತಿರುವುದನ್ನು ನಾನು ನೋಡಿದ್ದೇನೆ. ಓಹ್, ಇಷ್ಟೆಲ್ಲ ಉದ್ದಕ್ಕೆ ಹೇಳಿ ಏಕೆ ಹೇಳಿದೆ ಅಂತ ನಿಮಗೆ ಅರ್ಥವಾಯ್ತಾ? ಅರ್ಥವಾಗದೇ ಇದ್ದರೆ ನಾನೇ ಹೇಳ್ತೀನಿ ಬಿಡಿ. ಇಷ್ಟೆಲ್ಲ ಪ್ರಾಣಿ ಪಕ್ಷಿಗಳು, ಸಸ್ಯಗಳು ಅಲ್ಲದೆ ಗೊಂಬೆ, ಚೆಂಡು ಮುಂತಾದ ಒಂದು ನಿರ್ಜೀವ ವಸ್ತುಗಳ ಜೊತೆಗೂ ಪ್ರೀತಿಯಿಂದ ಬೆರೆಯುವ ನೀವು ನನ್ನ ಮಾತನ್ನು ಕೇಳೇ ಕೇಳ್ತೀರಾ ಅಂತ ನನಗೆ ಗೊತ್ತು. ಹಾಗಾಗಿ ನನ್ನ ಬಗ್ಗೆನೂ ಒಂದಿಷ್ಟು ಹೇಳೋಣ ಅಂತ ಬಂದೆ. ಏನು ಹಾಂ, ಈಗ ನಿಮ್ಮ ಮುಖದ ಮೇಲೆ ನಗು ಬಂತಲ್ವ? ನನಗೂ ಅದೇ ಬೇಕಾಗಿತ್ತು, ಸ್ವಲ್ಪ ಕೇಳಿ ಆಯಿತಾ? ಅದೇ ನಾನು ಊರು ನೀರು ನೀರು ಹೊಂಡದಲ್ಲಿ, ಹಳ್ಳದ ಬದಿಯಲ್ಲಿ, ತೋಟದ ಗಿಡದ ಮೇಲೆ, ಗದ್ದೆಯ ಮೇಲೆ, ನೀರಿನಲ್ಲಿ, ಕೆರೆಯ ಬದಿಯಲ್ಲಿ ಎಲ್ಲ ಕಡೆಗೂ ಇರ್ತೇನೆ ಅಂತ ನಿಮಗೆ ಗೊತ್ತು. ಒಂದು ದಿವಸ ಏನಾಯಿತು ಅಂದರೆ, ನಾನು ಕೆರೆ ದಡದ ಮೇಲೆ ಇದ್ದೆ. ಅಲ್ಲಿ ನಿಮ್ಮಷ್ಟೇ ದೊಡ್ಡ ಹುಡುಗನೊಬ್ಬ ಬಂದಿದ್ದ. ನಾನು ಸ್ವಲ್ಪ ಬಿಸಿಲ ಬೆಚ್ಚನೆಯ ಅನುಭವ ಅನುಭವಿಸುತ್ತಾ ಖುಷಿಯಾಗಿದ್ದೆ. ಆ ಹುಡುಗ ನನ್ನ ಹತ್ತಿರವೇ ಬಂದಿದ್ದು ನನಗೆ ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ಈ ಹೊತ್ತು ಎಲ್ಲಿ ಊಟ ಸಿಗ್ಬೋದು, ಆಹಾರ ಹುಡುಕ್ಲಿಕ್ಕೆ ನಾನು ಎಲ್ಲಿಗೆ ಹೋಗ್ಬೋದು, ಆ ನೀರು ಹಾವು ಈ ಕಡೆ ಏನಾದರೂ ಬಂದಿದೆಯಾ, ಅದು ಬಂದು ಗಬಕ್ಕನೆ ಹಿಡಿದುಕೊಂಡ್ರೆ ಮುಗಿದೇ ಹೋಯಿತು, ನಾನು ಸುತ್ತಲೂ ನೋಡುತ್ತಾ ಇರಬೇಕಪ್ಪ ಎಂದೆಲ್ಲ ಯೋಚಿಸಿ ಹಿಂದೆ ತಿರುಗಿದರೆ ಈ ಹುಡುಗ ನಿಂತಿದ್ದ. ಒಂದು ಸಾರಿ ಭಯ ಆಯಿತು. ಹುಡುಗ ಏನೂ ಮಾಡಲಿಕ್ಕಿಲ್ಲ ಅಂದುಕೊಂಡು ಸ್ವಲ್ಪ ಬಾಯಿ ಹಗಲಿಸಿ ನಕ್ಕಂತೆ ಮಾಡಿ ಕುಳಿತೆ. ನನ್ನ ಬಾಯಿ ಮೊದಲೇ ಹಗಲ, ನಾನು ನಕ್ಕಿದ್ದು ಅವನಿಗೆ ಗೊತ್ತಾಗಲಿಲ್ಲ ಬಿಡಿ. ಅವನು ಹತ್ತಿರ ಬಂದು ಬಗ್ಗಿದ. ಈಗ ಕೈ ಮುಂದೆ ಮಾಡಿ ನನ್ನನ್ನು ಮುಟ್ಟಲು ಮುಂದಾದ. ಆಗ ನನಗೆ ಹೆದರಿಕೆ ಶುರುವಾಯಿತು. ಪಟಕ್ಕನೆ ಕೆರೆಗೆ ಜಿಗಿದೆ. ಅವನಿಗೆ ಬೇಜಾರಾಗಿರಬೇಕು. ಸ್ವಲ್ಪ ಹೊತ್ತು ನಿಂತು ಹೊರಟು ಹೋದ. ಅವನಿಗೆ ಬೇಜಾರಾಗಿರಬೇಕು ಅನ್ನುತ್ತೀಯಾ, ಆದರೂ ನೀನು ಕೆರೆಗೆ ಜಿಗಿದಿದ್ದೆ ಏಕೆ ಎಂದು ನಿಮಗೆ ಅನಿಸಿರಬಹುದು. ನನಗೂ ಏನಾದರೂ ಅಪಾಯ ಆಗಿಬಿಟ್ರೆ ಅನ್ನೋ ಭಯ ಇರುತ್ತದೆ ಅಲ್ವಾ? ಇಂತಹ ಯಾವುದೇ ತೊಂದರೆಯಾದಾಗಲೇ ನಾವು ರಸ್ತೆ ದಾಟುವುದು. ಅಂದರೆ ನಾವಿರುವಂಥ ಕೆರೆಯಲ್ಲಿ ನೀರು ಒಣಗಿ ಬೇರೊಂದು ಕಡೆ ಹೋಗುವುದು ಅನಿವಾರ್ಯ ಆದಾಗ ಹಾವು ಮುಂತಾದ ದೊಡ್ಡ ಪ್ರಾಣಿಗಳು ನಮ್ಮ ಬೆನ್ನು ಹತ್ತಿದಾಗ ಅಥವಾ ನಮ್ಮ ಸಂಗಾತಿಯ ನೆನಪಾದಾಗ, ಹೀಗೆ ಏನೇನೋ ಕಾರಣಗಳು ಇರ್ತವೆ. ಆದರೆ ರಸ್ತೆ ದಾಟುವುದು ಮಾತ್ರ ನಮಗೆ ದೊಡ್ಡ ಕೆಲಸವೇ. ನಿಮ್ಮ ರಸ್ತೆಗಳಲ್ಲಿ ಅದೇನೋ ಬೈಕು, ಕಾರು, ಲಾರಿ ಅಂತ ಏನೇನೋ ವಾಹನಗಳು ಬರ್ರ ಅಂತ ಓಡಾಡ್ತಾ ಇರ್ತವೆ. ನಾವು ನಡು ರಸ್ತೆಯಲ್ಲಿರಲಿ, ರಸ್ತೆಯ ಬದಿಯಲ್ಲಿರಲಿ, ಆ ವಾಹನಗಳು ಗಮನಿಸುವುದೇ ಇಲ್ಲ. ಅಯ್ಯೋ, ಆ ರಸ್ತೆ ನೆನಪಾಗದಾಗೆಲ್ಲ ನನಗೆ ಅಳು ಬಂದುಬಿಡುತ್ತದೆ ಗೊತ್ತಾ? ನಾನು ಇಲ್ಲೇ ಆಚೆ ಇರುವ ಒಂದು ಸಣ್ಣ ನೀರಿನ ಹೊಂಡದಲ್ಲಿ ವಾಸಿಸ್ತಾ ಇದ್ದೆ. ಅಲ್ಲಿ ಸುತ್ತಮುತ್ತಲೂ ಅಡ್ಡಾಡುವುದು, ಕೀಟಗಳು ಏನಾದರೂ ಕಂಡರೆ ಪುಟ್ ಪಟಕ್ ಅಂತ ನಾಲಿಗೆ ಚಾಚಿ ಒಳಗೆ ಎಳೆದುಕೊಂಡು ಗುಳು ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೆ. ಅಲ್ಲೇ ನನ್ನ ಅಣ್ಣ ತಮ್ಮ, ಅಕ್ಕ ತಂಗಿ, ಅಷ್ಟೇ ಏಕೆ ಅಜ್ಜಂದಿರು ಕೂಡ ಇದ್ದರು. ಬೇರೆ ಬೇಸಿಗೆ ಆದರೂ ಒಂದಿಷ್ಟು ನೀರು ಅಲ್ಲಿ ಇರ್ತಾ ಇತ್ತು. ಅದು ಬೇಸಿಗೆ ಕಾಲದ ಕೊನೆಯ ದಿನಗಳು. ನಾವೆಲ್ಲ ಇನ್ನೇನು ಮಳೆಗಾಲ ಬಂದು ಬಿಡ್ತದೆ, ಆಗ ಇನ್ನೂ ದೂರ ಅಡ್ಡಾಡಿಕೊಂಡು ಮಜವಾಗಿರ್ಬೋದು ಅಂತ ಕನಸು ಕಾಣ್ತಾ ಇದ್ದೆವು. ಆ ದಿನ ಸಂಜೆ ಆ ಕಡೆಯಿಂದ ಬುಗು ಬುಗು ಅಂತ ಕಪ್ಪಾದ ಮೋಡ ಬರಲಿಕ್ಕೆ ಶುರುವಾಯಿತು. ಪಿಟಿ ಪಿಟಿ ಅಂತ ಮಳೆ ಹನಿ ಕೂಡ ಬಿತ್ತು. ನಮಗೆ ಖುಷಿಯೋ ಖುಷಿ. ನಾವೆಲ್ಲ ಸೇರಿ ಮಳೆ ಹಾಡು ಹೇಳಿ ಕುಣಿದಾಡ್ದು. ಮಳೆ ನೀರು ಮಳೆ ನಿಧಾನ ಬೀಳ್ತಾ ಇತ್ತು. ರಾತ್ರಿ ಎಷ್ಟು ಎಷ್ಟಾಗಿತ್ತೋ ಏನೋ, ಜೋರಾಗಿ ಮಳೆ ಬೀಳೋದಕ್ಕೆ ಶುರುವಾಯಿತು. ನಾವೆಲ್ಲ ಸರಿದು ಸ್ವಲ್ಪ ಎತ್ತರದಲ್ಲಿ ಕುಳಿತುಕೊಂಡ್ವಿ. ಸ್ವಲ್ಪ ಹೊತ್ತಿನ ನಂತರ ನೋಡಿದರೆ ನೀರು ಅಲ್ಲೆಲ್ಲ ತುಂಬಿಹೋಯಿತು. ನಾನು ಹೆದರಿ ಜಿಗಿಯುತ್ತಾ ಒಂದು ಸುರಕ್ಷಿತ ಜಾಗ ಹುಡುಕಿ ಎತ್ತರದ ಕಲ್ಲು ಬಂಡೆ ಮೇಲೆ ಕುಳಿತೆ. ಮಳೆ ಜೋರಾಗಿ ಬೀಳುತ್ತಲೇ ಇತ್ತು. ಉಳಿದವರು ಎಲ್ಲೋ ಸೇರಿಕೊಂಡ್ರು. ಬೆಳಗಾದಾಗ ಮಳೆ ನಿಂತಿತ್ತು. ಸುತ್ತಲೂ ನೋಡಿದೆ, ನೀರೇ ನೀರು. ನಮ್ಮವರು ಯಾರೂ ಕಾಣಿಸ್ಲಿಲ್ಲ. ಅಷ್ಟರಲ್ಲಿ ಆಚೆ ಗದ್ದೆ ಬ ಬಯಲಿನಲ್ಲಿ ನಮ್ಮವರೆಲ್ಲ ಸೇರಿ ದೊಡ್ಡದಾಗಿ ಹಾಡು ಹೇಳುತ್ತಾ ಇರುವುದು ಕೇಳಿಸ್ತು. ಹೌದಲ್ಲ, ಇವರೆಲ್ಲ ರಾತ್ರಿಯೇ ಆ ಗದ್ದೆ ಬಯಲಿಗೆ ಹೋಗಿಬಿಟ್ಟಿದ್ದಾರೆ ಅನಿಸಿತು. ನಾನು ಅಲ್ಲಿಗೆ ಹೋಗಬೇಕಲ್ಲ ಅಂತ ಪಟಪಟ ಜಿಗಿಯುತ್ತಾ ಸ್ವಲ್ಪ ಗಡೆ ಬಿಡಿಯಿಂದಲೇ ಹೊರಟೆ. ಆಗ ರಸ್ತೆ ಎದುರಾಯಿತು ನೋಡಿ. ನಾನು ಆ ರಸ್ತೆಯನ್ನು ದಾಟಿಯೇ ಗದ್ದೆ ಬಯಲಿಗೆ ಹೋಗಬೇಕು. ರಸ್ತೆ ನನಗೆ ಹೊಸದಲ್ಲ, ಆದರೆ ಆಗಲೇ ಹೇಳಿದಾಗೆ ಅದನ್ನು ದಾಟುವುದು ತುಂಬ ಭಯ. ರಸ್ತೆ ಪಕ್ಕದಲ್ಲಿ ಬಂದು ಕುಳಿತೆ. ಒಂದರ ಹಿಂದೆ ವಾಹನ ಒಂದು ವಾಹನ ಬರುತ್ತಲೇ ಇತ್ತು. ಆ ಕಡೆಯಿಂದ ಯಾವುದೂ ಬರುತ್ತಿಲ್ಲ ಅನ್ನುವ ಹೊತ್ತಿಗೆ ಈ ಕಡೆಯಿಂದ ಒಂದು ವಾಹನ ಬಂದು ಬಿಡ್ತಾ ಇತ್ತು. ಈಗೇನು ಮಾಡೋದು ಅಂತ ರಸ್ತೆ ಉದ್ದಕ್ಕೂ ನೋಡಿದೆ. ಅಲ್ಲಿ ಏನೇನೋ ಬಿದ್ದಿರುವ ಹಾಗೆ ಕಾಣಿತ್ತು ಕಾಣಿಸ್ ಕಾಣಿಸ್ತು. ರಸ್ತೆ ಬದಿಯಿಂದಲೇ ಹತ್ತಿರ ಹೋಗಿ ನೋಡಿದರೆ ಅಯ್ಯೋ, ನನ್ನ ಅಣ್ಣನೇ ಹೊಟ್ಟೆ ಮೇಲಾಗಿ ಬಿದ್ದಿದ್ದ. ನನ್ನ ಕಣ್ಣು ಮುಚ್ಚಿ ಹೋಯಿತು. ಅವನ ಎರಡೂ ಕಾಲು ಹರಿದು ಹೋಗಿತ್ತು. ಪಕ್ಕದಲ್ಲಿ ನನಗೆ ಪರಿಚಿತವಲ್ಲದ ಮತ್ತೊಬ್ಬ ಬಂದು ಕೂಡ ಹಾಗೆ ಬಿದ್ದಿದ್ದ. ನಾವೆಲ್ಲ ಸಣ್ಣ ಜೀವಿಗಳು, ಅದೆಲ್ಲ ನಿಮ್ಮಂತಹ ಮನುಷ್ಯರ ಗಮನಕ್ಕೆ ಬರುವುದಿಲ್ಲ ಬಿಡಿ. ಹೌದು, ಅಲ್ಲಿ ದೊಡ್ಡ ಹಾವು ಕೂಡ ಸತ್ತು ಬಿದ್ದಿತ್ತು. ಅದೂ ರಸ್ತೆ ದಾಟಲು ಹೋಗಿದ್ದೆ. ಈ ಕಪ್ಪೆ ಏನೇನೋ ಹೇಳ್ತಾ ಇದೆ ಅಂತ ಬೇಜಾರಾಯ್ತಾ? ಆದರೆ ನಾನು ಹೇಳಬೇಕು ಅನಿಸಿತು, ಹೇಳಿಬಿಟ್ಟೆ. ನಮ್ಮನ್ನು ಬಿಡಿ, ನಾನು ಎಷ್ಟೋ ಸಾರಿ ನೋಡಿದ್ದೇನೆ, ನೀವೇ ಸಾಕುವ ನಾಯಿಗಳು ಅಡ್ಡ ಬಿದ್ದಿರುತ್ತವೆ. ನಾನೊಂದು ಸಾರಿ ದೊಡ್ಡ ಆಕಳು ಕರುವೊಂದು ಹೀಗೆ ವಾಹನ ಯಾವುದೋ ಒಂದು ವಾಹನಕ್ಕೆ ಬಡಿದು ಬಿದ್ದು ಸತ್ತಿದ್ದಕ್ಕೂ ಕೂಡ ನೋಡಿದ್ದೇನೆ. ವಾಹನಗಳನ್ನು ನಿಮ್ಮ ಹಿರಿಯರೇ ಓಡಿಸುವುದು ಅಂತ ಕೇಳಿದ್ದೇನೆ. ಪ್ರಾಣಿಗಳಾಗಲಿ, ನಿಮ್ಮಂಥ ಮಕ್ಕಳಾಗಲಿ, ಮುದುಕರಾಗಲಿ, ಯಾರೇ ಆಗಲಿ ರಸ್ತೆ ದಾಟುತ್ತಿದ್ದರೆ ಅಥವಾ ಯಾವುದೋ ಕಾರಣಕ್ಕೆ ರಸ್ತೆಗೆ ಬಂದರೆ ವಾಹನವನ್ನು ಸ್ವಲ್ಪ ನಿಧಾನಗೊಳಿಸಬೇಕು ಅನ್ನೋದನ್ನು ಅವರಿಗೆ ಹೇಳಿ. ಅದೆಲ್ಲ ಸರಿ, ನಾನು ಆ ದಿನ ತುಂಬ ಹೊತ್ತು ಕಾಯ್ದು ಬಹಳ ಎಚ್ಚರಿಕೆಯಿಂದ ಸುರಕ್ಷಿತವಾಗಿ ರಸ್ತೆ ದಾಟಿಬಿಟ್ಟೆ. ಹಾಗಾಗಿ ನಿಮಗೆ ಇದೆಲ್ಲ ಹೇಳೋದಕ್ಕೆ ಸಾಧ್ಯ ಆಯಿತು. ನಿಮ್ಮನ್ನು ಕಂಡರೆ ನನಗೂ ತುಂಬ ಪ್ರೀತಿ ಅಲ್ವಾ? ನೀವು ರಸ್ತೆಗೆ ಹೋಗುವಾಗ ಬಹಳ ಎಚ್ಚರಿಕೆ ವಹಿಸಬೇಕು, ತಿಳಿತಾ? ಬರ್ತೀನಿ, ಟಾಟಾ. ಇಂತಿ ನಿಮ್ಮ ಪ್ರೀತಿಯ ಕಪ್ಪೆ. Thank you so much.